Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿ. ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ, ಬೆಳಗ್ಗೆನೇ ನಾನು ಮನೇನ ಒರ್ಸಾಕತ್ತೀನಿ. ಸೊ ಶುಕ್ರವಾರ ಪೂಜೆ ಮಾಡೋ ಸಲಿಂದ ಮನೆ ಒರ್ಸಾತೀನಿ ಫ್ರೆಂಡ್ಸ. ಇಲ್ಲ ಅಥರ್ವ ನೋಡಿ ಬಕೆಟ್ ಚೂಡಿ ಆಟ ಆಡಾಕತ್ತಿದ್ನ. ಹಾಗೇನೆ ಸಿಂಪಲ್ಲಾಗಿ ಪೂಜೆನ ಮಾಡಿಕೊಂಡೆ ಫ್ರೆಂಡ್ಸ. ಯಾಕಂತಂದ್ರೆ ಹೂವದು ಏನಿರಲಿಲ್ಲ. ಸೊ ಇಲ್ಲೆಲ್ಲ ಹೂವದು ಏನೂ ಸಿಗಂಗಿಲ್ಲ, ಸ್ವಲ್ಪ ಹೂವಿಂದದು ಫೆಸಿಲಿಟೀಸ್ ಅದು ಜಾಸ್ತಿ ಇಲ್ಲ. ಸೊ ಹಾಗಾಗಿ ಸಿಂಪಲ್ಲಾಗಿ ಪೂಜೆನ ಮುಗಿಸ್ಕೊಂಡೆ ಫ್ರೆಂಡ್ಸ. ನೋಡ್ತಾ ಇರ್ಬೋದು, ಗ್ಯಾಸ್ನು ಒರೆಸ್ಕೊಂಡು ಅರ್ಶಿನ ಕುಂಕುಮನ ಹಚ್ಚಿ ಕಸ ಆವಾಗಲೇ ಗುಡಿಸಿದ್ನಲ್ಲ ಫ್ರೆಂಡ್ಸ, ಒಂದು ಸತ ತೋರಿಸಿದ್ನೆ, ದೀಪ ಹಚ್ಚಿದ್ನೆ, ಮನೆ ಕ್ಲೀನ್ ಮಾಡಿ. ನೋಡ್ತಾ ಇರ್ಬೋದು, ದೀಪ ಕಾಣಿಸ ಕಾಣ್ಸಾಕತ್ತಿರ್ಬೋದು. ಸಿಂಪಲ್ಲಾಗಿ ಪೂಜೆನ ಮಾಡಿಕೊಂಡು ಫ್ರೆಂಡ್ಸ. ಒಂದು ಹಣ್ಣು ಇತ್ತು, ಕಲ್ಲಂಗಡಿ ಹಣ್ಣು, ನಮ್ಮ ಮನೆಯವ್ರು ತೊಗೊಂಬಂದಿದ್ರು. ಏನೋ ಸ್ವಲ್ಪ ಸಸ್ತಾನ ತೊಗೊಂಬಂದಿದ್ರು ಒಂದು ಮೂರು ಹಣ್ಣು. ಸೊ ಹಂಗಾಗಿ ಇದು ಕಲ್ಲಂಗಡಿ ಇಟ್ಬಿಟ್ಟಿದ್ದೀವಿ, ಗೊತ್ತೇ ಇಲ್ಲ ಅದು. ನಾನು ನೋಡಿದ್ದ ನೋಡೇ ಇಲ್ಲ, ಗೊತ್ತಿತ್ತು ಬಟ್ ಕಟ್ ಮಾಡಿಲ್ಲ. ಇವ್ರಿಗೆ ನೆಗಡಿ ಆಗ್ಯದ ತಂಕೇರಿ ಸುಮ್ಮನೆ ಹಾಳಾಗುತ್ತಂತ ಇದನ್ನು ಕಟ್ ಮಾಡಿದೆ ಫ್ರೆಂಡ್ಸ. ಕಟ್ ಮಾಡಿ ತಿಂದ್ವಿ. ಸ್ವಲ್ಪ ಓಕೆ ಓಕೆ ಅಂತ ಇತ್ತು ಹಣ್ಣು, ಅಷ್ಟೊಂದೇನು ರುಚಿ ಇರಲಿಲ್ಲ. ಕಲರ್ ಇತ್ತು ಬಟ್ ರುಚಿ ಏನು ಅಷ್ಟೊಂದು ಇರಲಿಲ್ಲ. ಆರು ಅಥರ್ವಾಗೂ ಒಂದಷ್ಟು ಕೊಟ್ಟು ಉಪ್ಪು ಹಾಕಿ ನಾವು ಕೂಡ ಕಲ್ಲಂಗಡಿನ ತಿಂದ್ವಿ. ಲೈಟಾಗಿ ಏನಂತಾರೆ, ಬೆಳಗ್ಗೆ ಸ್ವಲ್ಪ ನಾಷ್ಟ ಥರ ಮಾಡ್ಕೊಂಡ್ವಿ ಹಣ್ಣನ್ನೇ. ಸೊ ನೋಡ್ತಾ ಇರ್ಬೋದು ಇಲ್ಲಿ. ಪೂಜೆ ಆಯಿತು, ಕಸ ಪರಿಸಿ ಪೂಜೆ ಎಲ್ಲ ಆಗೈತಿ. ಇನ್ನು ಬಟ್ಟೆ ಅದಾವೆ ಫ್ರೆಂಡ್ಸ್. ಇವಾಗ ಜಸ್ಟ್ ಊಟ ಆಯಿತು. ಊಟ ಮಾಡಿ ಒಂದಿಷ್ಟು ಕುಂತೀವಿ. ಬಟ್ಟೆ ಒಕ್ಕೊಂಬರ್ತೀನಿ ಫ್ರೆಂಡ್ಸ್. ಬಟ್ಟೆ ಅಂದ್ರೆ ಭಾಳ ಅಂದ್ರೆ ಭಾಳ ಅದಾವೆ, ಹಾಗಾಗಿ ಬಟ್ಟೆ ಒಕ್ಕೊಂಬರ್ತೀನಿ. ಆ ಥರ ಮಲಗಿಸ್ಬೇಕಂತ ಅಂದ್ಕೊಂಡಿದ್ನ, ಆ ಥರ ನಾನು ಮಲ್ಕೊಳಕತ್ತಿಲ್ಲ ನೋಡಿ, ಹಂಗೆ ಆಟ ಆಡತ್ತಾರ. ಅದು ಬಾಯ್ ಹಾಯ್ ಮಾಡಿ. ಅದ್ರೊಳಗೆ ಒಂದು ಕಪ್ ಬ್ರೂನ ಮಾಡ್ಕೊಂಡು ಕುಡಿದು ನನ್ನ ಕೆಲಸನ ಸ್ಟಾರ್ಟ್ ಮಾಡ್ಬೇಕಂತ. ನನ್ನ ಜೋಡಿ ಅಥರ್ವಾನು ನಾ ಎದ್ದ ತಕ್ಷಣನೇ ಎದ್ದು ಬಿಡ್ತಾನವ. ಸೊ ಇಲ್ಲಿ ನಿಂತಾನ ಅವನು, ವೆಯ್ಟ್ ಮಾಡಾತನ್ರಿ ಅವ ಬ್ರೂಗ. ಸೊ ಈಗ ನೋಡ್ತಾ ಇರ್ಬೋದು, ಬ್ರೂ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಗ್ಲಾಸ್ಗೆ ಹಾಕಿ ಒಂದು ಗ್ಲಾಸ್ಗೆ ಹಾಕಿ ಕುಡಿದಷ್ಟೇ ಫ್ರೆಂಡ್ಸ್. ಸರಿ ಅಪ್ಪಾಜಿ. ಅಥರ್ವ ನನಗೂ ಹಾಕತ್ ಗ್ಲಾಸ್ ತಂದು ಇಡಾಕತ್ತಾನ್ರಿ ಅವ. ನೀ ಕುಡಿತೇನ ಅದನ್ನು? ಕುಡಿಬಾರ್ದು ಪಪ್ಪ, ನೀ ನಿಂಗೆ ಏನಾರು ಕೊಡ್ತೀನಿ ಬಾ. ಕೊಡಲಿ? ಎಲ್ಲಿ ಏನು ಕೊಡಲಿ? ಒಂದೆರಡು ಬಿಸ್ಕಿಟ ಬ್ರೂನ ಕೊಡ್ತೀನಿ ಫ್ರೆಂಡ್ಸ್ ನಾ ಇವಾಗ.
ನೋಡಿ ಫ್ರೆಂಡ್ಸ್, ಎರಡು ಬಿಸ್ಕಿಟ ಸ್ವಲ್ಪ ಇದನ್ನು ಕುಡಿದು ನಾನು ರೂಟೀನ್ ಸ್ಟಾರ್ಟ್ ಮಾಡ್ತೀನಿ. ಸೊ ಇನ್ನೂ ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿ ಫ್ರೆಂಡ್ಸ್, ಪ್ಲೀಸ್ ಸಪೋರ್ಟ್ ಮಾಡಿ. ನನ್ನ ವಿಡಿಯೋ ಯಾವ ಥರ ಬೇಕಂತನೂ ಕಮೆಂಟ್ ಹಾಕಿ. ಏ ಪುಚ್ಚಲ್ ಬೇಡ. ಸೊ ಆ ಥರ ವಿಡಿಯೋ ಮಾಡೋಕೆ ನಾನು ಟ್ರೈ ಮಾಡ್ತೀನಿ. ಕೊನೆ ತನಕ ವಿಡಿಯೋ ನೋಡಿ, ಲೈಕ್ ಮಾಡಿ. ಓಕೆ, ಬನ್ನಿ. ಸೊ ಫ್ರೆಂಡ್ಸ್, ಚಹಾ ಕುಡ್ದಿದ್ದೆಲ್ಲ ನನ್ನ ಮಗ ತಿನ್ನೋಕೆ ಸಲಿಂದ ಎಲ್ಲ ಹುಡುಕ್ಯಾಡಿ ಮೆಸ್ಸಿ ಮಾಡ್ಯಾನ. ಸೊ ಅದರ ಅದನ್ನು ಸ್ವಲ್ಪ ಕ್ಲೀನಾಗಿ ಇಟ್ಕೊಂಡೆ, ಯಾಕಂತಂದ್ರೆ ಅವೆಲ್ಲ ಡಬ್ಬಿನೂ ಒಂಥರ.
ನೋಡಿ ಫ್ರೆಂಡ್ಸ್, ಇಲ್ಲಿ ಒಂದು ಡಬ್ಬಿ ಇಟ್ಕೊಂಡಿನಿ. ಒಂದು ಡಬ್ಬಿ ಮೇಲೆ ಮಿಕ್ಸರ್ ಇಟ್ಕೊಂಡಿದ್ದೀನಿ ಇಲ್ಲಿ.
ಸೊ ಫ್ರೆಂಡ್ಸ್, ಇಲ್ಲೆಲ್ಲ ಒಂದೇ ಥರ ಡಬ್ಬಿ ಇಲ್ಲಲ್ಲ, ಸೊ ಹಂಗಾಗಿ ಏನೇನು ಬೇಕೆಲ್ಲ ಮುಂದೆ ಇಟ್ಕೊಂಡಿದ್ದೀನಿ. ಶೇಂಗಾ ಎಣ್ಣೆ, ಮಸಾಲೆ ಡಬ್ಬಿ, ಖಾರ, ಅಕ್ಕಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಮೂರು ಡಬ್ಬಿ ಇಟ್ಕೊಂಡಿದ್ದೀನಿ. ಡಬ್ಬಿ ಮೇಲೆ ಒಂದು ಮಿಕ್ಸರ್ ಇಟ್ಕೊಂಡಿದ್ದೀನಿ. ಇಲ್ಲಿ ಈರುಳ್ಳಿ ಗಾಳಿ ಆಡ್ಬೇಕಲ್ಲ, ಸೊ ಇಲ್ಲಿ ಟೊಮ್ಯಾಟೊ ಇಟ್ಕೊಂಡಿದ್ದೀನಿ. ಇಲ್ಲಿ ಏನಪ್ಪ ಅಂತಂದ್ರೆ ಇವು ಊರ್ಲಿಂತ್ರ ಕೆಂಪು ಮೆಣ್ಸಿನ್ಕಾಯಿ ಕೊಟ್ಟು ಕಳ್ಸಿದ್ದೆ ಫ್ರೆಂಡ್ಸ. ಇವನ್ನ ಬೆಳ್ಳಗಾಗಕತ್ತಾವು, ಒಂದು ಸ್ವಲ್ಪ ಬಿಸಿಲಿಗಿಟ್ಟು ಏನಂತಾರೆ ಕೆಂಪು ಖಾರ ಮಾಡ್ಕೋಬೇಕಂತ ಅನ್ಕೊಳತ್ತೀನಿ. ನಮ್ಮ ಮನೆಯವ್ರು ಬಂದ್ರಂದ್ರೆ ಕೆಂಪು ಖಾರ ಮಾಡ್ಕೊಳಕ್ಕೆ ಅನುಕೂಲ ಆಗುತ್ತೆ. ಯಾಕಂತಂದ್ರೆ ಇಲ್ಲಿ ನೋಡಿ, ಈ ಥರ ಬೆಳ್ಳಗಾಗಿ ಹೊಂಟಾವು, ವೇಸ್ಟ್ ಆಗಾಕತ್ತಾವು. ಪಾಪ ಅವ್ರು ಕೊಟ್ಟು ಕಳ್ಸ್ಯಾರ, ಅಲ್ಲಿ ಇಲ್ಲಿಂತ್ರ ತೊಗೊಂಬಂದು ಮತ್ತೆ ವೇಸ್ಟ್ ಆದಂಗೆ ಆತೈತಿ. ಅದ ಒಂದು ಸ್ವಲ್ಪ ಇದನ್ನು ಕೆಂಪು ಖಾರ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಬೆಳ್ಳುಳ್ಳಿ ಹಾಕಿ ಮಿಕ್ಸರ್ಗೆ ಹಾಕಿ, ನಮ್ಮ ಮನೆಯವ್ರು ಇದ್ದಾಗ ಮಾಡಿದ್ರೆ ಅಥರ್ವ ಇರ್ತಾನಲ್ಲ ಫ್ರೆಂಡ್ಸ, ಖಾರ ಹಿಡಿದು ಬಿಡ್ತಾನವ. ಹಾಗಾಗಿ ವೇಟ್ ಮಾಡತ್ತೀನಿ. ನಮ್ಮ ಮನೆಯವರು ಸಂಡೇನೂ ಇವಾಗ ಮನ್ಯಾಗ ಇರಲ್ಲಾಗ್ಯಾರ, ಅದಕ್ಕೋಸ್ಕರ ಇದು ಹಂಗೆ ಉಳ್ಯಾಕತ್ತೈತಿ. ಇದೊಂದು ಕೆಲ್ಸ ಪೆಂಡಿಂಗ್ ಉಳ್ಯಾಕತ್ತೈತಿ. ಒಂದು ಸ್ವಲ್ಪ ಸಾಂಬಾರು ಪೌಡ್ರ್ ಮಾಡ್ಕೋಬೇಕಾಗೈತಿ. ಸಾಂಬಾರು ಪೌಡ್ರ್ ಇಷ್ಟು ಮಾಡಿಕೊಂಡು ಒಂದಿಷ್ಟು ಖಾರ, ಕೆಂಪು ಖಾರ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೀನಿ. ನೋಡಿ ಏನಾಗುತ್ತೆ ಅಂತ ಅಂಕೇರಿ. ಕಲರ್ ಮಾತ್ರ ಮನ್ಗಂಡ ಅದಾವ ಫ್ರೆಂಡ್ಸ್. ಇವಾಗ ಖಾರ ಖಾರನೂ ಐತಿ ಸ್ವಲ್ಪ ಸ ಇದು ಇದು ಮಿಕ್ಸರ್ಗೆ ಹಾಕಿದ ಬಳಿಕ ಯಾವ ಥರ ಬರುತ್ತೆ ಅಂತ ನೋಡ್ಕೋತೀನಿ. ಇದು ಅಥರ್ವನ್ ಕೆಲಸ ನೋಡಿ ಫ್ರೆಂಡ್ಸ್, ನಾ ಇಲ್ಲಿ ಕೆಲಸ ಮಾಡತ್ತೀನಿ. ಇಲ್ಲಿ ನೋಡಿ, ಎಂತ ಚಿಕನ್ ಇದೇನು ಹಾಂ ಕಬಾಬ್ powder, chicken sixty five powder ಚೆಲ್ಲಿ ಬಿಟ್ಟ ನೋಡಿರಿ. ಈ ಥರ ಒಂದು ಕೆಲಸ ಮಾಡಿದ್ರಾಗೆ ಒಂದು ಕೆಲಸ ಮಾಡಿರ್ತಾನೆ ನಾವು. ಸೊ ಹಾಗೇ ಅದನ್ನೆಲ್ಲ ತೆಗೆದು ಬಾಂಡೆನ ತೊಳ್ಕೊಂಬಂದೆ ಫ್ರೆಂಡ್ಸ. ಸಂಜೆ ಕೆಲಸ ಸ್ಟಾರ್ಟ್ ಮಾಡಿದ್ರೆ ಆಯಿತು ಅಡುಗೆ ಅದು ಅಂತ ಅಂಕೇರಿ ಬಾಂಡೆನ ತೊಳ್ಕೊಂಬಂದು ಸ್ವಲ್ಪ ಗ್ಯಾಸ್ನ ಒರೆಸಿ ಹಾಲನ್ನ ಕಾಸಿ ಅಥರ್ವಾಗ ಸ್ವಲ್ಪ ಬಿಸಿನೀರು ಕೊಡಾಕತ್ತೀನಿಲ್ಲ ಫ್ರೆಂಡ್ಸ್. ಹಾಗಾಗಿ ಅಥರ್ವಾಗ ಸ್ವಲ್ಪ ಬಿಸಿನೀರನ್ನ ಕಾಸಿ ಒಂದು ಸತ ನೋಡಿ ನನ್ನ ನಮ್ಮ ಮನೇನ ಕ್ಲೀನಾಗಿತ್ತು. ಸೊ ನಿಮ್ಮೊಂದಿಗೆ ಶೇರ್ ಮಾಡಿಕೊಂಡೆ. ಇವಾಗ ಏನಿಲ್ಲ ಫ್ರೆಂಡ್ಸ್, ಬಟ್ಟೆನ ತಗ್ ತ ಒಗ್ದು ಹಾಕಿರ್ತೇವಲ್ಲ ಅದನ್ನು ತೆಗೆದು ಮಡಚಿಟ್ರೆ ಆಲ್ಮೋಸ್ಟ್ ಬೇಸಿಕ್ ಕೆಲಸ ಮುಗೀತು. ಕೆಲಸ ಮುಗ್ತದಂತ ಹೇಳೋಕ್ಕಾಗಂಗಿಲ್ಲ ಫ್ರೆಂಡ್ಸ್, ಒಂದಾಗನ ಒಂದು ಕೆಲಸ ಬರ್ತಿರ್ತವೆ. ಬಟ್ ಮನ್ಸಿಗೆ ಸಮಾಧಾನ ಫ್ರೆಂಡ್ಸ್. ಸಂಜೆ ಆಗನ ಕಸ ಬಾಂಡೆ ಬಟ್ಟೆ ಮಡ್ಚಿಟ್ವಿ ಅಂದ್ರೆ ಒಂದು ಸ್ವಲ್ಪ ಕೆಲಸ ಆಯಿತು ಅಂತ ಒಂದು ಸ್ವಲ್ಪ ಮನಸ್ಸಿಗೆ ನಿರಾಳ ಆಗುತ್ತೆ. ಸೊ ಹಾಗಾಗಿ ಇವಾಗೆಲ್ಲ ಇಲ್ಲಿ ಬಟ್ಟೆನ ಮಡಚಿ ಇಡಾಕತ್ತೀನಿ ಫ್ರೆಂಡ್ಸ. ಅಥರ್ವ ಅವರು ದಾಂಧಲೆ ಮಾಡಾತಿದ್ರು, ಹಾಗಾಗಿ ವಾಯ್ಸ್ ಓವರ್ ಕೊಡಾಕತ್ತೀನಿ. ಇವಾಗ ಬಟ್ಟೆನ ಮಡಚಿ ಮತ್ತು ನನ್ನ ಅಡುಗೆ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ಬೆನ್ನಿಂದೆ ಇಷ್ಟು ಬೀನ್ಸ್ ಇದ್ದು ಬೀನ್ಸ್ ಬೀನ್ಸ್ ತೊಗೊಂಡಿದ್ದೀನಿ. ಇವಾಗ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಸ್ವಲ್ಪ ಜಾಸ್ತಿಯಾಗಿ ಪಲ್ಯ ಮಾಡಿಬಿಡ್ತೀನಿ. ಸೊ ಇಲ್ಲ ಸುಮ್ಮನೆ ಹಾಳಾಗಿ ಹೋಗ್ತಾವೆ. ಹಾಗಾಗಿ ಇದ್ರ ಜೋಡಿ ನಾನು ಹೀರಿಕಾಯಿನ ಆ್ಯಡ್ ಮಾಡ್ಬೇಕಂದ್ರೆ ಬೆಳಗ್ಗೆ ಅದಕ್ಕೆ ಪಲ್ಯ ಬರುತ್ತೆ, ಹೀರಿಕಾಯಿ ಪಲ್ಯ. ಸೊ ಇವಾಗ ಬೀನ್ಸ್ ಮಾಡ್ತೀನಿ ಫ್ರೆಂಡ್ಸ್. ಇದ್ರ ಜೋಡಿ ಬೇಕಂದ್ರೆ ನಾವು ಇನ್ನೊಂದು ಯಾವುದಾದ್ರೂ ತರಕಾರಿನ ಆ್ಯಡ್ ಮಾಡ್ಕೋಬೋದು. ಮಿಕ್ಸ್ ತರಕಾರಿನೂ ಚಲೋ ಆಗುತ್ತೆ ಫ್ರೆಂಡ್ಸ್. ಇವಾಗ ಬೀನ್ಸ್ ಪಲ್ಯ ಮಾಡೋಣ ಬನ್ನಿ. ನಾ ಅದು ಇಟ್ಟೀನಿ ಫ್ರೆಂಡ್ಸ್, ಹಿಟ್ಟು ನೆನಿಲಿ ಅಷ್ಟರಲ್ಲಿ ಪಲ್ಯ ಮಾಡ್ಕೊಂಬರ್ತೀನಿ. ಅಥರ್ವ ಅದು ಆಟ ಆಡತ್ತಾರ ಹೊರಗೆ. ಸೊ ನೋಡಿನಿ ಕಸ ಹುಡುಗಿನಿ ಇದನ್ನೆಲ್ಲ ಸ ಕಟ್ ಮಾಡ್ಕೊಂಡಿನ ಇವಾಗ ಬಿದ್ದೈತಿ. ಬೀಳಿ ಫ್ರೆಂಡ್ಸ್, ಅಡುಗೆ ಮಾಡ್ತಾನೆ, ಇದಕ್ಕೇನು ಕೈ ಹಚ್ಚಂಗಿಲ್ಲ. ರೈಸ್ ಮಧ್ಯಾಹ್ನ ಮಾಡೀನಿ, ರೈಸ್ ಏನು ಮಾಡೋಕೆ ಹೋಗಲ್ಲ. ಇವಾಗ ಉಳ್ಳಾಗಡ್ಡಿ ಟಮಾಟೆ ಇಷ್ಟು ಕೊಯ್ಕೊತೀನಿ, ಕೊಯ್ಕೊಂಡು ಅಡುಗೆನ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ಇವಾಗ ಇವನಿಗೆ ಇಲ್ಲೇ ತೊಗೊಂಡು ಫ್ರೆಂಡ್ಸ್ ಅಡುಗೆ ಸ್ಟಾರ್ಟ್ ಮಾಡ್ತೀನಿ, ಹೊರಗೆ ಬಿಡಂಗಿಲ್ಲ ಇವನಿಗೆ. ಸರಿ ಬರ್ತದ ಎಷ್ಟು ಶಕ್ತಿ ಐತಿ. ಅಲ್ಲಿ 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 ಬಾಯ್ ಮಾಡಪ್ಪ. ಎಲ್ಲ ನೀರು ಇರ್ತಾವೆ ಫ್ರೆಂಡ್ಸ್, ಇವೆಲ್ಲ ನೀರು ಹೋಗುತ್ತನ ಅದನ್ನು ಫ್ರೈ ಮಾಡಬೇಕು. ಆಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೋಬೇಕು. ಹುರ್ಕೊಂಡು ಬೀನ್ಸ್ ಮಾಡಿದ್ರೆ ಚಲೋ ಆಗುತ್ತೆ ಫ್ರೆಂಡ್ಸ್, ಟ್ರೈ ಮಾಡಿ. ಒಬ್ರೊಬ್ರು ಹಂಗೆ ಕಟ್ ಮಾಡಿ ಕುದಿಸಿ ಮಾಡ್ತಾರೆ. ಸೊ ಹಂಗೆ ಮಾಡೋಕ್ಕಿಂತ ಹಿಂಗೆ ಮಾಡಿದ್ರೆ ಭಾಳ ಚಲೋ ಆಗುತ್ತೆ. ಸೊ ಇದೇ ಏನು ರೆಸಿಪಿ ಏನು ಶೇರ್ ಮಾಡಲ್ಲ ಫ್ರೆಂಡ್ಸ್ ನಾನು, ಯಾಕಂದ್ರೆ ಸಾಕಷ್ಟು ಸತ ರೆಸಿಪಿನ ಶೇರ್ ಮಾಡೀನಿ, ಸುಮ್ಮ ತೋರಿಸ್ತೀನಿ ಅಷ್ಟೇ. ನೋಡಿ ಫ್ರೆಂಡ್ಸ್, ಇಲ್ಲಿ ಬೀನ್ಸ್ ಪಲ್ಯ ರೆಡಿ ಆಯಿತು. ಇವಾಗ ಚಪಾತಿ ಮಾಡಿದ್ರೆ ಆಯ್ತು, ಸಂಜೆ ಅಡುಗೆ ರೆಡಿ ಆಗೇ ಬಿಡ್ತೈತಿ. ಸೊ ಸ್ವಲ್ಪ ಆರ್ ಅಥರ್ವಾಗ ಫೀಡ್ ಮಾಡಿಸಿ, ಸ್ವಲ್ಪ ಅಳ್ಳಾಕತ್ತಾನ, ಅವನಿಗೆ ಫೀಡ್ ಮಾಡಿಸಿ ಚಪಾತಿ ಮಾಡಿ ಚಪಾತಿ ಊಟ ಮಾಡಿಸ್ತೀನಿ ಫ್ರೆಂಡ್ಸ್. ಇವತ್ತು ನೀವು ಬರೀ ಎರಡು ದಿನ ಅನ್ನ ಅನ್ನ ಅಂದ್ರೆ ಹೊಟ್ಟೆ ತುಂಬ ಹುಡುಗರಿಗೆ. ಹಾಗಾಗಿ ಇವಾಗ ಇದು ಇನ್ನೂ ಸ್ವಲ್ಪ ಗಟ್ಟಿ ಆಗ್ಬೇಕು ಫ್ರೆಂಡ್ಸ್. ನೋಡಿ ಮಸ್ತ್ ಅಂದ್ರೆ ಮಸ್ತ್ ಬಂದೈತಿ ಬೀನ್ಸ್ ಪಲ್ಯ. ನಾವಂತೂ ಹಿಂಗೆ ಮಾಡ್ತೇವೆ ಫ್ರೆಂಡ್ಸ್, ನೀವು ಹೆಂಗೆ ಮಾಡ್ತೀರಿ ಕಮೆಂಟ್ ಮಾಡಿ.
ಓಕೆ, ಇದು ಕುದೀಲಿ ಫ್ರೆಂಡ್ಸ. ಅಥರ್ವನ್ ನೋಡ್ಕೊಂಡು ಬರೋಣ ಬನ್ನಿ. ಬಾ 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 ಬಂದ ನೋಡ್ರಿ. ಆನ್ ಮಾಡತ್ತೀರಿ ನೀವು? ಎದ್ ನಿಂದ್ರ ಚಂದ ಕಸ್ತ ಆತಾವ ಫ್ರೆಂಡ್ಸ್. ಅವನಿಗೆ ಬರೇ ಕಸ್ತಾನ. ಬಾ ಇಲ್ವಾ Appu? Appu phone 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 ಆಟ ಆಡತ್ತಾನ ಫ್ರೆಂಡ್ಸ್ ಅವ ಇವಾಗ. ಬಾ, ಏನದು ಅದೇನು? ಹ್ಞೂ ಶೆಕೆ ಆಗ್ತೈತಿ. ಆಯ್ತು ತಡಿ, ಹಚ್ತೀನಿ ಫ್ಯಾನ್. ನಮ್ಗೆ ಶೆಕೆ ಆಗ್ತೈತಿ ಫ್ರೆಂಡ್ಸ್, ಭಾಳ ಶೆಕೆ ಆಗುತ್ತಿದ್ದು ನೋಡ್ತಾ. ಫ್ರೆಂಡ್ಸ್ ಇಬ್ಬರು ಅಣ್ಣ ತಮ್ಮ ಇಷ್ಟು ಜಗಾಡ್ತಾರ, ಇಷ್ಟು ಜಗಾಡ್ತಾರ, ಹಾವ ಮುಂಗ್ಲಿ ಆಗ್ಯಾರ ನೋಡ್ರಿ. ನಾ ಇವ ಇವ ಇಟ್ಟೆ ಅದ ನೀವು ಕೆಂಪೆ ಅಂದ್ರೆ ಅಷ್ಟು ಬೆರಿಕೆ ಆತ ನೀವು ಆ ಥರ್ವ. ಅವ ಆರು ಸಮಾಧಾನ ಅದಾನ, ಅವನಿಗೆ ಇವಾಗ ಅಂಜಿಸ್ಕೊತಾನ ನೋಡ್ರಿ. ನನಗೆ ಹೇಗೆ ಮಾಡ್ತಾನೆ, ಹಾಗೆ ಮಾಡು ಹಾಗೆ. ನೀ ಹೇಳಿದ್ನಲ್ಲ ಫ್ರೆಂಡ್ಸ್, ಫಸ್ಟ್ ಸ್ವಲ್ಪ ಮಬ್ಬಿರ್ತಾವಂತ, ಎರಡನೇದು ಭಾಳ ಚುರುಕಿರ್ತಾವಂತ. ನಾ ಭಾಳ ಜನ ನೋಡೀನಿ, ಫಸ್ಟ್ ಒಂದೊಂದು ಕಡೆ ಅವ್ರು ಫಸ್ಟ್ನೇದವರು ಶಾಣೆ ಇರ್ತಾರಿಲ್ಲ ಅಂತಲ್ಲ. ಆಲ್ಮೋಸ್ಟ್ ಆಲ್ ಹಂಡ್ರೆಡ್ ಪರ್ಸೆಂಟ್ ಒಳಗೆ ಒಂದು ಸೆವೆಂಟಿ ಪರ್ಸೆಂಟ್ ಫಸ್ಟ್ ಹುಟ್ಟಿದವರು ಸ್ವಲ್ಪ ಮಬ್ಬಿರ್ತಾರೆ. ಮಬ್ಬಂದ್ರೆ ಫಸ್ಟ್ ಮಬ್ಬಲ್ಲ, ಎರಡನೇದವ್ರ್ಕಿನ್ನ ಸ್ವಲ್ಪ ತಿಳು ತಿಳುವಳಿಕೆಯನ್ನು ಜಾಬಾದಿಯನ್ನು ಕಡಿಮೆ ಇರುತ್ತೆ. ಫಸ್ಟ್ ಎರಡನೇದವ್ರು ಅಂದ್ರೆ ಭಾಳ ಅಂದ್ರೆ ಭಾಳ ಜಬಾದಿರ್ತಾರೆ. ಸೊ ನಮ್ಮ ಮನ್ಯಾಗೂ ನಾ ನೋಡಿದೆ, ಇಲ್ಲ ನನ್ನ ಮಕ್ಳದೊಳಗು ಆಜು ಬಾಜು ಒಂದಿಷ್ಟು ಜನ ನೋಡಿದ್ನೆಲ್ಲ ಫ್ರೆಂಡ್ಸ್, ಸ್ವಲ್ಪ ಫಸ್ಟ್ ಹುಟ್ಟಿದವರು ಒಂದು ಸ್ವಲ್ಪ ಬುದ್ಧಿ ಒಳಗೆ ವೀಕ್ ಇರ್ತಾರೆ. ಬುದ್ಧಿ ಒಳಗೆ ಫುಲ್ ವೀಕ್ ಇರಂಗಿಲ್ಲ, ಸ್ವಲ್ಪ ಎರಡನೇದವ್ರ್ಕಿನ್ನ ಸ್ವಲ್ಪ ವೀಕ್ ಇರ್ತಾರೆ. ಎರಡನೇದವ್ರು ಭಾಳ ಭಾಳ ಬೆರಕಿರ್ತಾರೆ. ಬನ್ನಿ ಫ್ರೆಂಡ್ಸ್, ಇವಾಗ ದೇವ್ರ ಮುಂದೆ ದೀಪ ಹಚ್ಚೋಣ. ಆರು ಗಂಟೆ ಆಗೈತಿ. ಏನೋ ಆವಾಜ್ ಮಾಡಬೇಡ್ರಿ, ಅದಕ್ಕೆ ಆವಾಜ್ ಮಾಡ್ತೀರಿ ಫ್ರೆಂಡ್ಸ್. ದೀಪ ಹಚ್ತೆ. ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಮನೆಯೊಳಗೆ ಪೂಜೆ ಅಥವಾ ದೀಪ, ಸಂಜೆ ಕಡೆ ದೀಪ ಹಚ್ಚಿದ್ರೆ ಅದೇನೋ ಒಂಥರ ಮನ್ಸಿಗೆ ನೆಮ್ಮದಿ ಅನಿಸ್ತೈತೆ ನೋಡಿ ಫ್ರೆಂಡ್ಸ್. ದೀಪ ಹಚ್ಚಲಾರ್ದೆ ಆಮೇಲೆ ಪೂಜೆ ಮಾಡಲಾರ್ದೆ ಇದ್ದ ದಿನ ನೋಡಿ, ಆಮೇಲೆ ಪೂಜೆ ಮಾಡಿದ್ದ ದೀಪ ಹಚ್ಚಿದ್ದು ದಿನ ನೋಡ್ರಿ, ಅದೇನೋ ಒಂಥರ ಪಾಸಿಟಿವ್ ವೈಬ್. I ನೋಡ್ರಿ ನನ್ನ ಮಗ ನಾ ಮಾತಾಡ್ಲಾರ್ಸಲಿ ಅಂತ ನನಗೆ ನೈಟಿ ಕಡಿಯಾಕತ್ತ. ಏಯ್ ಅದೊಂಥರ ಖುಷಿ, ಏನೋ ಒಂಥರ ಮನ್ಷಿಗೆ ನೆಮ್ಮದಿ. ಇವಾಗ ಕಚ್ಚುದ್ ಕಲ್ತು ಬಿಟ್ಟಾನ ಫ್ರೆಂಡ್ಸ್. ಒಟ್ಟು ಏನು ಸಿಗ್ತೈತೆ ಅದನ್ನ ಅರ್ಬಿ ಸಿಕ್ಕರೆ ಅರ್ಬಿ ಕಡಿತಾನ, ಏನು ಸಿಕ್ಕರೆ ಏನು ಕಡಿತಾನ, ಈ ಥರ ಮಾಡ್ತಾ.
ನೋಡಿ ಫ್ರೆಂಡ್ಸ್, ಇದು ಫೈನಲಿ ಬೀನ್ಸ್ ಪಲ್ಯ ರೆಡಿ ಆಯಿತು. ಇಷ್ಟೇ ಆಗೈತಿ, ಸಾಕಾಗ್ತೈತೆ ನಮ್ಮಿಬ್ಬರಿಗೂ. ಒಂದು ಸ್ವಲ್ಪ ಮೊಸರು ತಂದು ಮ್ಯಾನೇಜ್ ಮಾಡ್ಕೊಂಡು ತಿಂತೀವಿ. ಇಲ್ಲಿ ಚಪಾತಿ ಕೂಡ ರೆಡಿ ಆದವು ಫ್ರೆಂಡ್ಸ, ನೋಡ್ತಾ ಇರ್ಬೋದು. ಚಪಾತಿ, ಬೀನ್ಸ್ ಪಲ್ಯ, ರೈಸ್. ಸಂಜೆಗೆ ಸಿಂಪಲ್ಲಾಗಿ ಅಡುಗೆ ಮಾಡಿಕೊಂಡೆ ಫ್ರೆಂಡ್ಸ. ನಮ್ಮ ಮನೆಯವ್ರು ಬರೋದ್ರೊಳಗೆ ಅಡುಗೆ ಮಾಡಿಕೊಂಡೆ ಇವತ್ತು ನಾನು, ಲೇಟ್ ಮಾಡೋಕೆ ಹೋಗಲಿಲ್ಲ. ಇವಾಗ ಅಥರ್ವಾಗ ಊಟ ಮಾಡಿಸ್ಕೊಂಬರ್ತೀನಿ ಫ್ರೆಂಡ್ಸ್. ಸ್ವಲ್ಪ ಇವತ್ತು ಫಸ್ಟ್ ಟೈಮ್ ಅಥರ್ವಾಗ ಈ ಥರ ಫುಡ್ ಕೊಡತ್ತೀನಿ. ಚಪಾತಿ, ಹಾಲು, ಸಕ್ಕರೆ ತಿಂತಾನೇನೋ ನೋಡ್ತೀನಿ ಫ್ರೆಂಡ್ಸ್. ನೋಡಿ ಬರ್ರಿ.
ಆಯಿತು, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್. ಅಲ್ಲಿ take care, bye, love you all, bye.